ಜೀವನ ಅಂದರೆ ಇದೇನೇ. ಜೀವನ ಅನ್ನೋದು ಮನುಷ್ಯ ಅನುಭವಿಸುವ ಸುಖ, ದುಃಖ, ಸಂತೋಷ, ಆನಂದ ಇಂಥವುಗಳನ್ನು ಪಡೆಯಲು ಜೀವನದುದ್ದಕ್ಕೂ ಪಯಣ ಮಾಡುತ್ತಲೇ ಇರಬೇಕು. ಇಂತಹ ಪಯಣದಲ್ಲಿ ನೂರಾರು ಅಡೆತಡೆಗಳು, ಅಡ್ಡಿ ಆತಂಕಗಳು ಜೀವನದುದ್ದಕ್ಕೂ ಬರುತ್ತಲೇ ಇರ್ತವೆ. ಇಂಥವುಗಳನ್ನು ಗೆಲ್ಲಲು ಸಾಹಸ, ಧೈರ್ಯವೇ ಮಾರ್ಗ. ಹಾಗಾದರೆ ಜೀವನ ಅಂದರೆ ಇನ್ನು ಏನೇನೋ ನೋಡೋಣ ಬನ್ನಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೀವನ ಅಂದರೆ ದುಡಿಮೆಯೇ ದುಡ್ಡಿನ ತಾಯಿ. ಜೀವನ ಅಂತಂದರೆ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಜೀವನ ಅನ್ನೋದಾದರೆ ಮಾತು ಬೆಳ್ಳಿ, ಮೌನ ಬಂಗಾರ. ಜೀವನ ಅಂತ ನೋಡೋದಾದರೆ ನಾಳೆ ಅನ್ನದೇ ಇಂದೇ ಕೆಲಸವನ್ನು ಮಾಡು. ಜೀವನ ಅನ್ನೋದು ಕಾಲಾಯ ತಸ್ಮೈ ನಮಃ ಅಂತ, ಹಾಗೆ ಸಮಯವೇ ಬಂಗಾರ, ಸಮಯವೇ ಶಿಸ್ತು ಅಂತ ಸಮಯಕ್ಕೆ ತಕ್ಕ ನಡಿಬೇಕು. ಜೀವನ ಅಂತ ಹೇಳಿದರೆ ತಾಳಿದವನು ಬಾಳಿಯಾನು, ತಾಳ್ಮೆ ಇರಬೇಕು. ಆಪತ್ತಿಗಾದವನೇ ನಿಜವಾದ ಗೆಳೆಯ ಅಂತ ಹೇಳಬಹುದು.